ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಹಾಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ನೀವು ನೋಡ್ತಿರ್ಬೋದು, 3 ದಿವಸದಿಂದ ರಾಯರ ಆರಾಧನೆ ನಡೀತಿದೆ. ಹಾಗೆ ನಾನು ಕೂಡ ಇವತ್ತು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆ್ಯಸ್ ಯೂಶುವಲ್ ಡೈಲಿ ಹೇಗೆ ಎದ್ದೊಳ್ತೀನೋ ಹಾಗೆ ಎದ್ದು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನೂ ಪೂಜೆನ ಮಾಡ್ಕೊಂಡಿಲ್ಲ, ಆಮೇಲೆ ಮಾಡ್ಕೊಳ್ಳೋಣ, ಮಕ್ಕಳನ್ನ ಜೊತೆ ಸೇರಿಸ್ಕೊಂಡು ಇವತ್ತು ಪೂಜೆನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರು ಎದ್ದೊಳ್ಳಿ ಅಂತ ಹೇಳಿಬಿಟ್ಟು ಫಸ್ಟು ಟಿಫನ್ಗೆ ರೆಡಿ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಟಿಫನ್ ಏನಪ್ಪ ಅಂತ ಹೇಳಿದ್ರೆ ನೀವು ನೋಡ್ಬೋದು, ಇವಳೇನು ವಾರದಲ್ಲಿ ಒಂದು 3 ಸರಿ ಏನು ಮಶ್ರೂಮ್ ಪಲಾವ್ನೇ ಮಾಡ್ತಾಳೆ, ಏನು ಬೇರೆ ಏನು ಬರಲ್ವಾ ಅಂತ ಅನ್ಕೋಬೋದು. ಆ ಥರ ಏನಿಲ್ಲ. ಸ್ವಲ್ಪ ಏನು ಅಂತ ಹೇಳಿದ್ರೆ ಗೋಕುಲ್ಗೆ ಒಂದು 3 ದಿವಸದಿಂದ ಹುಷಾರಿಲ್ಲ. ಅವನಿಗೆ ಸ್ವಲ್ಪ ಏನು ತಿನ್ನಬೇಕು ಅನಿಸುತ್ತೋ ಅದನ್ನೇ ಮಾಡಿಕೊಟ್ರೆ ಅವ್ನು ಸ್ವಲ್ಪ ಹುಷಾರಾಗ್ಬೋದೇನೋ. ನಾವು ಹಾಸ್ಪಿಟಲ್ಗೆಲ್ಲ ತೋರಿಸಿದ್ದೀವಿ. ಜ್ವರ ಇರೋದ್ರಿಂದ ಅವನು ಸ್ವಲ್ಪ ಬಾಯೆಲ್ಲ ಒಂಥರ ಆಗ್ತಿದೆ ಅಮ್ಮ ಅಂತಲೂ ಕೇಳ್ದ. ಇನ್ನು ನನ್ನ ಸಿಸ್ಟರು ಸಹಿತ ಮೊನ್ನೆ ರಕ್ಷಾಬಂಧನ ದಿವಸ ಬಂದಿದ್ಲು. ಅವಳಿಗೂ ಕೂಡ ನಾನು ಮಾಡೋ ಮಶ್ರೂಮ್ ಪಲಾವ್ ಅಂದರೆ ತುಂಬಾ ಇಷ್ಟ. ನಾನು ಯಾವಾಗ ಮಾಡಿದರೂ ಅವಳಿಗೂ ಸ್ವಲ್ಪ ತೊಗೊಂಡೋಗಿ ಕೊಡ್ತೀನಿ. ಇನ್ನು ಅದಾಗಿದ್ದಾದಮೇಲೆ ಇವನಿಗೂ ಇಷ್ಟ, ಮತ್ತು ಇನ್ನು ಅವಳು ಕೇಳಿದ್ಲಲ್ಲ ನೋಡೋಣ, ಆದರೆ ಟ್ರೈ ಮಾಡಿ ಇವತ್ತೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವನಿಗೂ ಇಷ್ಟ ಆಗ್ಬೋದು, ಸರಿ ಹೋಗ್ತಾನೆ ಅಂತ ಹೇಳಿ ತುಂಬಾ ಸಿಂಪಲಾಗಿ ಮಶ್ರೂಮ್ ಪಲಾವ್ ಮಾಡೋದು ಕೂಡ ಈಸಿನೇ ಅಲ್ಲ. ಹಾಗಾಗಿ ಪಲಾವ್ನ ಮಾಡ್ಕೊಳ್ಳೋಕ್ಕೆ ಎಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೆ. ಇನ್ನು ಅದಾಗಿದ್ದಾದಮೇಲೆ ನಾನು ಬೇಗ ಎದ್ದಿದ್ದರಿಂದ ನನ್ನ ಕೆಲಸ ಎಲ್ಲ ಮುಗ್ದಿತ್ತಲ್ಲ. ಇನ್ನು ಹುಡುಗರು ಎದ್ದು ಅವರೇ ಸ್ನಾನ ಮಾಡ್ಕೊಳ್ತೀನಿ ಅಂತ ಹಠ ಮಾಡ್ತಿದ್ದಾರೆ. ನೋಡೋಣ ಇವತ್ತು ಅವರಿಗೆ ಬಿಡೋಣ ಅಂತ ಹೇಳಿಬಿಟ್ಟು ಅವರಿಗೆ ಬಿಟ್ಟಿದ್ದೀನಿ. ನಾನೇನು ಸ್ನಾನ ಏನೂ ಮಾಡ್ಸೋಕ್ಕೆ ಹೋಗಿರಲಿಲ್ಲ. ಗೋಕುಲ್ ಸ್ವಲ್ಪ ದೊಡ್ಡವನಿರೋದ್ರಿಂದ ಅವನೇ ಸ್ನಾನ ಮಾಡ್ಕೊಳ್ಳೋದೇನೋ ಸರಿ ಅಂತ ಅನಿಸುತ್ತೆ. ಇನ್ನು ಕುಶಾಲು ಅವನೇ ಮಾಡ್ಕೊಳ್ತಾನೆ, ಅಣ್ಣ ನಾನು ಮಾಡ್ಕೋಬಾರ್ದ ಅಂತ ಹೇಳ್ತಾನೆ. ಇಲ್ಲಿ ಅಣ್ಣ ತಮ್ಮ ಅಂತಂದು ಬಂದುಬಿಟ್ರೆ ಅವರವರೇ ಜಗಳ ಆಡ್ತಿರ್ತಾರೆ. ಸರಿ ಏನೋ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟಿದೆ. ತಲೆ ಸ್ನಾನ ಏನೂ ಇರಲಿಲ್ವಲ್ಲ, ಮೈ ಸ್ನಾನ ಅಲ್ವಾ, ಸರಿ ಮಾಡ್ಕೊಳ್ತೀನಿ ಅಂದರೆ. ಆಮೇಲೆ ಗೋಕುಲು ಇಲ್ಲ ಅಮ್ಮ ನಾನು ಟ್ರೈ ಮಾಡ್ತೀನಿ ಇವತ್ತು ತಲೆ ಸ್ನಾನ ಮಾಡ್ಕೊಳ್ಳೋಕ್ಕೆ ಅಂದ. ಓಕೆ ಅಂತ ಹೇಳಿ ಬಿಟ್ಟೆ. ಇನ್ನು ಅವರಿಬ್ಬರು ಸ್ನಾನ ಮಾಡಿಕೊಂಡು ಸಹಿತ ಬಂದು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದರು. ಸರಿ ಇರು, ನಾನು ದೇವ್ರ ಮನೆಯೆಲ್ಲ ಫಸ್ಟು ಹೂವು ಎಲ್ಲ ಹಾಕಿ ರೆಡಿ ಮಾಡಿಟ್ಕೊಳ್ತೀನಿ, ಆಮೇಲೆ ನೀವು ಬಂದು ಕೂತ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಫಸ್ಟಿಗೆ ದೇವ್ರದ್ದು ಹೂವು ಎಲ್ಲ ಹಾಕಿಬಿಟ್ಟು ಅವರನ್ನು ಕೂರಿಸ್ಕೊಂಡೆ ಜೊತೆಯಲ್ಲಿ. ಇನ್ನು ಅದಾಗಿದ್ದಾದ್ಮೇಲೆ ದೀಪ ಹಚ್ಚಿಬಿಟ್ಟು ಮಕ್ಕಳನ್ನೂ ಕೂಡ ನಮಸ್ಕಾರ ಮಾಡಿಕೊಂಡು ರಾಯರ್ದು ಒಂದು ಮಂತ್ರನೂ ಸಹಿತ ಹೇಳಿಸ್ಬಿಟ್ಟು ಅವ್ರಿಗೂ ಕೂಡ ಪೂಜೆ ಎಲ್ಲ ಮಾಡಿಸಿ ಮುಗಿಸ್ದೆ. ಇನ್ನು ಇದೆಲ್ಲ ಆಗಿದ್ದಾದಮೇಲೆ ಅವರಿಗೆ ಬಾಕ್ಸ್ ರೆಡಿ ಮಾಡೋದಿದ್ದೇ ಇರುತ್ತಲ್ಲ, ಹೌದು ಬಾಕ್ಸ್ ರೆಡಿ ಮಾಡಬೇಕು. ಇನ್ನು ಅವ್ನು ಕೇಳ್ತಿದ್ದ, ಅಮ್ಮ ನನಗೆ ಇವತ್ತು ಮಶ್ರೂಮ್ ಪಲಾವ್ನೇ ಹಾಕಿಬಿಡಿ ಬಾಕ್ಸಿಗೆ, ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸರಿ ಆಯಿತು ಅಂತ ಹೇಳಿ ಅವನಿಗೆ ಮಶ್ರೂಮ್ ಪಲಾವ್ನೇ ಹಾಕೋಣ. ಅವನು ಇಷ್ಟಪಟ್ಟಿದ್ದು ಸ್ವಲ್ಪ ತಿನ್ನೋ ಸ್ವಲ್ಪ ಕಡಿಮೆನೇ, ಹಾಗಾಗಿ ಅವನು ಇಷ್ಟಪಟ್ಟಿದ್ದು ಏನಾದ್ರು ಮಾಡಿದರೆ ಅವನು ಬಾಕ್ಸಿಗೂ ಕೂಡ ಅದೇ ತೊಗೊಂಡೋಗ್ತಾನೆ. ಇಲ್ಲ ಅಂತ ಹೇಳಿದರೆ ನಾನು ಮಧ್ಯಾಹ್ನಕ್ಕೆ ಬೆಳಗ್ಗೆ ಮಾಡಿರೋ ಟಿಫನ್ನೇ ಹಾಕೋದು, ಆದರೆ ಇವತ್ತು ಅವ್ನು ಬಾಯಿ ಬಿಟ್ಟು ಕೇಳಿದಾನಲ್ಲ ಅಂತ ಹೇಳಿ ಖುಷಿಗೆ ಅಮ್ಮ ಇವತ್ತು ಸ್ವಲ್ಪ ಜಾಸ್ತಿನೇ ಹಾಕಿ ಅಂತ ಸಹಿತ ಹಾಕ್ಸ್ಕೊಂಡೋದ. ಇನ್ನು ಸ್ನ್ಯಾಕ್ಸಿಗೆ ಅಂತ ಹೇಳಿ ಏನೂ ಮಾಡಿರಲಿಲ್ಲ, ಇವಾಗ ಒಂದು ವಾರದಿಂದ ಏನೂ ಮಾಡ್ತಾನೂ ಇಲ್ಲ ಮನೆಯಲ್ಲಿ. ಫ್ರೂಟ್ಸೇ ಖಾಲಿ ಮಾಡೋಣ, ಫೆಸ್ಟಿವಲ್ದೆಲ್ಲ ಇದೆ ಅಂತ ಹೇಳಿಬಿಟ್ಟು ಫ್ರೂಟ್ಸ್ನೇ ಹಾಕಿ ಕಳಿಸ್ತಾ ಇದ್ದೀನಿ. ಇನ್ನು ಮರ್ಸೇಬು ಅಂತ ಹೇಳಿದ್ರೆ ತುಂಬಾ ಇಷ್ಟ ಹುಡುಗರಿಗೆ, ಹಾಗಾಗಿ ಮರ್ಸೇಬ್ನೇ ಅವ್ರಿಗೆ ಸ್ನ್ಯಾಕ್ಸಿಗಾಗಿ ಬಾಕ್ಸಿಗೆ ಪ್ಯಾಕ್ ಮಾಡಿದೆ.
ಇನ್ನು ಹಾಕೊಂಡು ಕೂಡ ಬಾಕ್ಸಿಗೆ ಹಾಕ್ಕೊಂಡು ಇನ್ನು ಹೊರಡೋ ಟೈಮು ಸಹಿತ ಆಗಿತ್ತು. ಇನ್ನು ಅವರೆಲ್ಲ ರೆಡಿ ಆಗಬೇಕಲ್ಲ, ಬುಕ್ಸ್ ಎಲ್ಲ ಎತ್ತಿಟ್ಕೊಂಡು ಎಲ್ಲ ಚೆಕ್ ಮಾಡ್ಕೋಬೇಕು ಅಂತೇಳಿ ಅವರಿಗೆ ಬಿಟ್ಟಿದ್ದೆ. ಅಷ್ಟೊತ್ತಿಗೆ ನಾನು ಟಿಫನ್ ಬಾಕ್ಸ್ನೆಲ್ಲ ರೆಡಿ ಮಾಡಿ ಅವ್ರಿಗೆ ಬ್ಯಾಗಿಗೆಲ್ಲ ಹಾಕಿ ಅವ್ರವ್ರ ಬ್ಯಾಗ್ ಹತ್ರ ಇಟ್ಬಿಟ್ರೆ ಅವ್ರಿಗೆ ತುಂಬಾ ಈಸಿ ಆಗುತ್ತೆ. ಪ್ರತಿಯೊಂದೂ ನಾನೇ ಏನು ಮಾಡೋಕ್ಕೆ ಹೋಗೋದಿಲ್ಲ, ಅವರು ಸಹಿತ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡ್ಕೊಳ್ತಾರೆ, ಖುಷಿಯಾಗತ್ತೆ. ಇನ್ನು ಅವರೇ ಬ್ಯಾಗೆಲ್ಲ ಎತ್ಕೊಂಡು ಹೋಗ್ತಾರೆ, ನನ್ನ ಕೈಯಲ್ಲಿ ಏನು ಕೊಡೋದಿಲ್ಲ. ವೆಯ್ಟ್ ಇದ್ದರೆ ಅಷ್ಟೇ ನಾನು ಗೋಕುಲ್ ಬ್ಯಾಗ್ ಮಾತ್ರ ತೊಗೊಂಡು ಕೆಳಗಡೆ ಬರ್ತೀನಿ. ಇನ್ನು ಕೆಳಗಡೆ ಬಂದು ಅವ್ರ ಬ್ಯಾಗ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು ವಾರದಿಂದ ನಾನೇ ಅವನ್ನ ಡ್ರಾಪ್ ಮಾಡೋದಿರುತ್ತೆ, ಹಸ್ಬೆಂಡಿಗೆ ನೈಟ್ ಶಿಫ್ಟ್ ಇರೋದ್ರಿಂದ. ಇನ್ನು ಅವ್ರು ಬಂದರೆ ಈವ್ನಿಂಗ್ ಅವ್ರು ಕರ್ಕೊಂಬರ್ತಾರೆ. ಅದೆಲ್ಲ ಮುಗಿಸಿ ಅವ್ರನ್ನ ಡ್ರಾಪ್ ಮಾಡಿ ಅವ್ರನ್ನ ಸ್ಕೂಲ್ ಹತ್ರ ಎಲ್ಲ ಬಿಟ್ಟು ಬಂದೆ. ಇನ್ನು ಬರೋ ಅಷ್ಟೊತ್ತಿಗೆ ಮನೆ ಹತ್ರನೇ ಶೋಭಾ ಹಾಸ್ಪಿಟಲ್ ಹತ್ರ ರಾಯರ ದರ್ಶನವೂ ಸಹಿತ ಮಾಡಿಕೊಂಡು ಟೈಮ್ ಆಗಿತ್ತು. ಇನ್ನು ಅಜ್ಜಿ ಮನೆಗೆ ಬಂದೆ. ಮನೆಗೆ ಬಂದರೆ ಅಜ್ಜಿ ಅಡುಗೆ ಎಲ್ಲ ಮಾಡಿದರು. ಆಮೇಲೆ ವಡೆ ಮಾಡೋಣ ಸಂಜೆಗೆ ಅಂತೇಳಿ ವಡೆಗೆ ರುಬ್ತಾಯಿದ್ರು. ತುಂಬಾ ಖುಷಿಯಾಯಿತು. ಇನ್ನು ಸಂಜೆ ಆಯಿತು. ಸಂಜೆ ಆದಮೇಲೆ ಅತ್ತೆ ಮತ್ತು ತಂಗಿ ಬಂದಿದ್ದರು. ಇನ್ನು ಅತ್ತೆ ಅವ್ರ ಮನೇಲಿ ಹಬ್ಬ ಮಾಡಿದ್ರಂತೆ. ಅವರು ಕೂಡ ಅರಿಶಿನ ಕುಂಕುಮ ತೊಗೊಂಡು ಬಂದಿದ್ದರು. ನಾವು ದೂರ ಇದ್ದೀವಿ ಅಂತ ಹೇಳಿ ಕೊಟ್ಟರು. ತುಂಬಾ ಖುಷಿ ಆಯಿತು. ಏನಪ್ಪ ಅಂತ ಹೇಳಿದ್ರೆ, ಈ ಥರ ಸಣ್ಣ ಸಣ್ಣ ವಿಷಯಗಳೇ ನಮಗೆ ತುಂಬಾ ಖುಷಿ ತರೋವಂಥ ವಿಷಯಗಳು. ಅವರು ಮಾತಾಡಿಸ್ತಿರ್ಬೋದು, ಮಾತಾಡಿಸ್ಬೋದು, ತಂದು ಕೊಟ್ಟರಲ್ಲ, ಅದು ತುಂಬಾ ಖುಷಿ ಆಯಿತು. ಇನ್ನು ದೇವ್ರ ದರ್ಶನನ ಮಾಡಿಕೊಂಡು ಸಂಜೆ ಊರಲ್ಲಿ ಹಬ್ಬ ಇರೋದ್ರಿಂದನೇ ಸಹಿತ ಹೋಗಿದ್ದೆ. ಇದನ್ನು ಕೊಂಡದ ಹಬ್ಬ ಅಂತ ಹೇಳ್ತಾರೆ. ಕೊಂಡಕ್ಕೆ ಬೆಂಕಿ ಹಚ್ಚಿದ್ರು. ಅದು ಹುರಿದು ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ಸಮ ಆಗುತ್ತೆ. ನಾನು ನಾಳಿನ ಬ್ಲಾಗಲ್ಲಿ ಇದನ್ನು ತೋರಿಸ್ತೀನಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿದೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಾಳಿನ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.